ಬೆಂಗಳೂರಲ್ಲಿ ನೀರಿಲ್ಲದೆ ಜನ ಎಲ್ಲ ಬೆಂದು ಹೋಗ್ತಾ ಇದ್ದಾಗ ಎರಡು ಘಟನೆ ನಡೀತು.
ನಮ್ಮ ನೀರಿಗೆ ಪ್ರಾಬ್ಲಮ್, ನಮ್ಗೇನು ಬೇಡ, ನೀರು ಒಂದು ಬಂದರೆ ಸಾಕು ನಮಗೆ.
ಒಂದು, ನಲ್ಲಿಲಿ ನೀರು ಬರ್ತಾ ಇರಲಿಲ್ಲ. ಅದೇ ಸಮಯಕ್ಕೆ ಕಾಮಿ ಘೋರ ತಪಸ್ಸಿಗೆ ಕೂತಿದ್ದ. ಮುಂದೇನ್ ಮಾಡ್ತಾನೆ ಕಾಮಿ?
Oh rain, oh rain, where are you hiding? Oh rain, oh rain, where are you hiding? Here all of us are burning, burning. Please come, please come, all are begging. Oh rain, oh rain, where are you hiding?
A few moments later.
Varunadeva.
ಮರ ಕಡದ್ ಮಳೆ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಮುಚ್ಕೋತೀಯಾ?